ಹರಿ ಓಂ. ಒಂದು ಮಾನಸಿಕ ವಿಚಾರವನ್ನು ಮಾಡಲು ಬಯಸುತ್ತೇನೆ ನಿಮ್ಮೊಂದಿಗೆ. ಗಂಧರ್ವ ನಗರ ಎಲ್ಲರೂ ಕೇಳಿರ್ತೀರ ಅಲ್ವಾ? ಏನು ಗಂಧರ್ವ ನಗರ ಅಂದರೆ? ಗಂಧರ್ವರು ಅಂದರೆ ಯಾವ ನೃತ್ಯದಲ್ಲಿ, ನಾಟ್ಯದಲ್ಲಿ ಪ್ರಸಿದ್ಧಿ ಹೊಂದಿರತಕ್ಕಂಥವರು ಗಂಧರ್ವ ಕಲೆ ಅಂತ ಹೆಸರು. ಅವರು ವಾಸ ಮಾಡತಕ್ಕಂಥದ್ದು ನಗರ ಗಂಧರ್ವ ನಗರ ಎಂಬತಕ್ಕಂಥದ್ದಕ್ಕೆ ನಮ್ಮ ಭಾಷೆಯಿಂದ ನಾವು ಹೇಳಿಕೊಳ್ಳಬಹುದು. ಆದರೆ ವಸ್ತುಸ್ಥಿತಿಯಲ್ಲಿ ಗಂಧರ್ವ ನಗರ ಎಂಬುದು ಮೋಡದಲ್ಲಿ ನಮಗೆ ಕಾಣುವ ವಿಚಿತ್ರ ವಿಚಿತ್ರ ಭವನಗಳು, ವಿಚಿತ್ರ ವಿಚಿತ್ರ ಆಕಾರಗಳು. ಇದು ಎಲ್ಲರನ್ನು ಅನುಭವಿಸಿರ್ತೀರ. ಅನುಭವಿಸಿದ್ರಿಂದ ಇವತ್ತು ನೋಡಿ, ಯಾವಾಗ ಮೋಡದಲ್ಲಿರ್ತಕ್ಕಂಥ ಆಕಾಶವನ್ನು ಕಣ್ಣೆತ್ತಿ ನೋಡಿ 5 ನಿಮಿಷ ನೀವು ಗಮನಿಸಿ, ಆಗ ನಿಮಗೆ ನೀವು ಸಿನಿಮಾ ಥಿಯೇಟರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಎಲ್ಲಾ ಸಿನಿಮಾ ಮಂದಿರವೂ ಇಲ್ಲೇ ಬಂದಿರುತ್ತೆ. ನಿಮಗೆ ಬೇಕೆನಿಸಿದ ಎಲ್ಲಾ ಚಿತ್ರಗಳು ಇಲ್ಲಿ ಮೂಡಿ ಬಂದಿರುತ್ತೆ. ಅದು ನಿಜವಾದ ಗಂಧರ್ವ ನಗರ. ಹಾಗಾದ್ರೆ ಏನು ಗಂಧರ್ವ ನಗರ ಅಂದ್ರೆ? ನಿಮಗೆ ತೋರಿಸಿದ್ದು ನನಗೆ ತೋರಲ್ಲ, ಇನ್ನೊಬ್ಬರಿಗೆ ತೋರಿದ್ದು ನನಗೆ ತೋರಲ್ಲ. ಯಾವುದು ಗಂಧರ್ವ ನಗರ ಹೇಗೆ ಅಂದರೆ, ಇದು ನಮ್ಮ ಮನಸ್ಸಿನ ಒಳಗಡೆ ಇರತಕ್ಕಂಥ ವಾಸನಾಮಯ ಭಾವನೆಗಳು. ನಾವು ಮೋಡದಲ್ಲಿ ಒಂದು ಮನೆ ನೋಡಿದೀವಿ ಅಂದ್ರೆ ವಸ್ತುವಾಗಿ ಸಿದ್ಧವಾದ ಮನೆಯನ್ನು ಹಿಂದೆ ನೋಡಿರ್ತೇವೆ. ಅದರ ವಾಸನ ಅಂದ್ರೆ ಜ್ಞಾಪಕ ಮನಸ್ಸಿನಲ್ಲಿ ಕೂತಿರುತ್ತೆ. ಅದು ಈಗ ಮೋಡದ ನೋಡಿದಾಗ ಉದ್ಭೂತವಾಗುತ್ತೆ. ಯಾಕೆ ಉದ್ಭೂತವಾಗುತ್ತೆ? ನೀವು ಯಾವತ್ತಾದ್ರು ವಿಚಾರ ಮಾಡಿದ್ದೀರಾ? ಇವತ್ತು ವಿಚಾರ ಮಾಡಿ ನೋಡಿ, ನೀವು ಹೇಳಿ, ಅದೇ ಗಂಧರ್ವ ನಗರ. ಇಷ್ಟು ಸೊಗಸಾದ ಗಂಧರ್ವ ನಗರ ನಾವು ನೋಡ್ತಾ ಇದ್ರು ಸಹ ಅದರ ಪರಿಚಯವೇ ಇಲ್ಲ, ಅದರ ಫೌಂಡೇಶನ್ನೇ ಇಲ್ಲ, ಅದರ ಸ್ಟ್ರಕ್ಚರೇ ನಾವು ತಿಳ್ಕೊಂಡಿಲ್ಲ. ಇದು ನಿಜವಾದ ಗಂಧರ್ವ ನಗರವೇ ಆಗಿದೆ ಅಲ್ವಾ? ಜೈ ಹಿಂದ್. ಭಾರತೀಯ ಮುಖ್ಯ ಪ್ರಣಾಮ. ಶ್ರೀಕೃಷ್ಣ ಅರ್ಪಣಮಸ್ತು.